Hi ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಮೊದಲನೇದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಎಲ್ರಿಗೂ ತುಂಬಾ thanks. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗಾದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋದು ಒಂದು ಬೆಸ್ಟ್ ಪ್ಲೇಸ್ ಅಲ್ಲ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋ ಪ್ಲೇಸ್ ಬಂದು it's a world famous restaurant. ಬನ್ನಿ ಹೋಗೋಣ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ sanfrancisco ಸುತ್ತಾಡಿಸಿದ್ದೆ. ಅದ್ರ ಜೊತೆಗೆ ಕ್ವಾಯ್ಟ್ ಟವರಿಂದ ಎಷ್ಟು ಸಖತ್ತಾಗಿ 360 degree San Francisco view ಕಾಣಿಸುತ್ತೆ ಅಂತ ತೋರಿಸಿದ್ದೆ. ಅದ್ರ ಜೊತೆಗೆ ಓಕ್ಲ್ಯಾಂಡ್ ಬ್ರಿಡ್ಜ್ ಕೂಡ ತೋರಿಸಿದ್ದೆ. ಬಟ್ ಎಲ್ಲ ಚೆನ್ನಾಗಾಗಬೇಕಾದ್ರೇ ನಾನು ನನ್ನ ಸ್ಪೆಕ್ಸ್ ಕಳ್ಕೊಂಡು ಫುಲ್ಲು ಬೇಜಾರಾಗಿದ್ದೆ. ಸೊ ನನ್ನ ಮೂಡ್ ಚೀರಪ್ ಮಾಡೋದಕ್ಕಂತ ಚೇತನ್ ಅಲ್ಲೇ ಇದ್ದಿದ್ದಂತಹ beach ಗೆ ಕರ್ಕೊಂಬಂದರು. ಆ beach ನೋಡ್ಬೇಕಾದ್ರೆ ನಮ್ಮ ಕಣ್ಣಿಗೆ ಬಿದ್ದಂತಹ ರೆಸ್ಟೋರೆಂಟ್, 100 year old restaurant ಇದು. Its name is Ghirardelli Square ಅಂತ. ಅದು ಪ್ರೊನೌನ್ಸ್ ಮಾಡೋದಕ್ಕೂ ನನಗೆ ಬರೋದಿಲ್ಲ. ಇಲ್ಲಿ world famous chocolate, world famous lobster ಎಲ್ಲ ಸಿಗುತ್ತಂತೆ. ಅಟ್ಲೀಸ್ಟ್ ಯಾವ್ದಾದ್ರು ಒಂದಾದ್ರು ಟ್ರೈ ಮಾಡ್ಕೊಂಬರೋಣ ಬನ್ನಿ. ಅಟ್ಲೀಸ್ಟ್ ಅವಾಗಾದರೂ ನನ್ನ ಮೂಡ್ ಸರಿ ಹೋಗುತ್ತಾ ಅಂತ ನೋಡೋಣ. ಆ ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ಇಲ್ಲೇ beach ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಎಷ್ಟು ಚೆನ್ನಾಗಿತ್ತು beach ಅಂತ ಅಂದರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಅದೆಲ್ಲ ಕಟ್ಟೆಗಳನ್ನೆಲ್ಲ ಕಟ್ಟಿದ್ದಾರೆ, ಸ್ಟೇಡಿಯಂ ಥರ ಕಟ್ಟಿದ್ದಾರೆ. ನೀವೆಲ್ಲಿ ಕುತ್ಕೊಂಡಾದರೂ ನೋಡ್ಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ವಾಕಿಂಗ್ಗೆ, ಜಾಗಿಂಗ್ಗೆ, ಮತ್ತು ಸ್ಕೂಟರು, ಸೈಕಲು ಏನು ಬೇಕಾದ್ರೂ ತೊಗೊಂಡು ಓಡಾಡ್ಬೋದು. ಅದ್ರ ಜೊತೆಗೆ ಇವ್ರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕಂತ ವೀಲ್ ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾನು ನಿಜವಾಗ್ಲೂ ಅಮೇರಿಕಾನ ಅಪ್ರಿಷಿಯೇಟ್ ಮಾಡಲೇಬೇಕು. beach ಪಕ್ಕನೇ ಅಲ್ಲಿ ಗಾರ್ಡನ್ ಕೂಡ ಇತ್ತು. ಆ ಗಾರ್ಡನ್ ಅಂತೂ ಸಖತ್ತಾಗಿತ್ತು. ಅಲ್ಲೂ ಕೂಡ ನೀವು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಏನ್ ಚೈತ್ರ, ಏನ್ ಮಾಡ್ತಾ ಇದೀಯಾ?
ಸ್ಪೆಕ್ಸ್ ಕಳ್ದೋಯ್ತು ಯೋಚನೆ ಮಾಡ್ತಾ. ಇದೇ ನೀನು ಫಸ್ಟ್ ಟೈಮ್ ನನ್ನ ಹೆಸರು ಚೈತ್ರ ಅಂತ ಕರೆದಿದ್ದು.
ಓಕೆ,
ವಾವ್, ನನ್ನ ಹೆಸರೇನು?
ಇದೆಷ್ಟು ಹೇಳು?
ಒಂದು
ಕರೆಕ್ಟ್.
ಇಂಡೈರೆಕ್ಟಾಗಿ ನಂಗೆ ಕಣ್ ಕಾಣಲ್ಲ ಅಂತ ಆಡ್ಕೊಂಡು.
ಹೋಗ್ಲಿ, ವರಿ ಮಾಡಬೇಡ. ಅಲ್ಲಿ ಗಿರಡಲ್ಲಿ ಅಂತ ಬರ್ದಿದಾರಲ್ವಾ, ಅಲ್ಲಿ ಚಾಕ್ಲೇಟ್ ಸಿಗುತ್ತೆ, ಚಾಕ್ಲೇಟ್ಸ್ ತಿನ್ನೋಣ ಅಂತೆ.
ನೀವೆಲ್ಲ ಅನ್ಕೋತಿರ್ಬೋದಲ್ವ, ಜಸ್ಟ್ ಒಂದು ಸ್ಪೆಕ್ಸ್ಗೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕೂತಿದ್ದಾಳೆ ಅಂತ. ಹೌದು, ಯಾಕಂದರೆ ಇಲ್ಲಿ ಮೆಡಿಕಲ್ ಎಕ್ಸ್ಪೆನ್ಸಸ್ ತುಂಬ ಕಾಸ್ಟ್ಲಿ ಇರುತ್ತೆ. ಜನ ಇಲ್ಲಿಂದ ಹಲ್ಲು ಕೀಳಿಸ್ಕೊಳ್ಳೋಕ್ಕೆ USA ಇಂದ ಇಂಡಿಯಾಗೆ ಬರ್ತಾರೆ. ಯಾಕಂದರೆ ಇಲ್ಲಿ ಅಷ್ಟು ಎಕ್ಸ್ಪೆನ್ಸಸ್ ತುಂಬ ಹೆವಿ ಇರುತ್ತೆ ಮೆಡಿಕಲ್ದು. ಸೊ ನಾನು ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಬಟ್ ಫೈನಲಿ ಫೈನ್, ನಾನು ಆಲ್ರೆಡಿ 2 ಸ್ಪೆಕ್ಸ್ ತಂದಿದ್ದೆ ನನ್ನ ಜೋಡಿ.
ಹೋಟೆಲ್ ಎಂಟ್ರೆನ್ಸ್ಗೆ ನಿಮಗೆ ಓಷನ್ ಕಾಣಿಸುತ್ತೆ. ಆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಲಾಸ್ಟ್ ಟೈಮ್ ನಿಮಗೆ ಅಲ್ಕಟ್ರಸ್ ಐಲ್ಯಾಂಡ್ ಬಗ್ಗೆ ಹೇಳಿದ್ದೆ ಅಲ್ವಾ, ಅದು ಮೊದಲು ಜೈಲಿತ್ತು, ಇವಾಗ ಪ್ರೇಕ್ಷಣೀಯ ಸ್ಥಳ ಮಾಡಿದ್ದಾರೆ ಅಂತ. ಹೋಟೆಲ್ ಎಂಟ್ರೆನ್ಸಿಂದ ಡೈರೆಕ್ಟಾಗಿ ಆ ಜೈಲ್ ಕಾಣಿಸುತ್ತೆ ನಮಗೆ. ತುಂಬ ಚೆನ್ನಾಗಿತ್ತು ವ್ಯೂ. ನಾನು ಹೇಗೆ ನಡ್ಕೊಂಡು ಹೋಗ್ತಾ ಇದ್ದೆ ಅಂದರೆ, ಈ ಯಾವುದೋ ಜಾತ್ರೆಯಲ್ಲಿ ಜನಜಂಗುಳಿ ಜಾಸ್ತಿಯಾಗಿ ಚಿಕ್ಕ ಮಗು ಕಳೆದೋದ್ರೆ ಹೇಗೆಲ್ಲ ಸುತ್ತ ನೋಡ್ಕೊಂಡು ಹೋಗುತ್ತೋ ನಾನು ಹಾಗೆ ಕಾಣಿಸ್ತಾ ಇದ್ದೀನಿ ನನಗೆ. ಸೊ ತುಂಬ ಚೆನ್ನಾಗಿತ್ತು ಅದು ವ್ಯೂ. ಎಷ್ಟು ದೊಡ್ಡದು ಅಂದರೆ ನನಗೆ ಯಾವುದೋ ಒಂದು ಹೊಸ ಪ್ರದೇಶಕ್ಕೆ, ಅಂದರೆ ಒಂದು ದೊಡ್ಡ ಸಿಟಿಗೆ ಬಂದಿದ್ದೀನೇನೋ ಅಂತ ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಪ್ಲೇಸು ಮತ್ತು ಅಷ್ಟು ಒಂಥರ ಹೆವಿ ಕ್ರೌಡ್ ಇತ್ತು. ಇಲ್ಲಿ ಆ್ಯಕ್ಚುಲಿ ಫಾರಿನರ್ಸ್ಗಿಂತ ನಮ್ಮ ಇಂಡಿಯನ್ಸೇ ಜಾಸ್ತಿ ಇದ್ದರು. ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಏನಾದರೂ ಮಿನಿ ಇಂಡಿಯಾಗೆ ಏನಾದ್ರು ಬಂದ್ಬಿಟ್ನಾ ಅಂತ. ನೋಡಿ ಎಷ್ಟು ಜನ ಇಂಡಿಯನ್ಸ್ ಕಾಣಿಸ್ತಾರೆ ಸುತ್ತ ಅಂತ. ಈ ಪ್ಲೇಸಲ್ಲಿ ಬೋಬಾಟಿ ಮಾತ್ರ ಸಿಗ್ತಿತ್ತು, ಬಟ್ ನನಗೆ ಬೋಬಾಟಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಕುಡಿಲಿಕ್ಕೆ. ಸೊ ಅದಕ್ಕೋಸ್ಕರ ನಮ್ಮದು ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು ವರ್ಲ್ಡ್ ಫೇಮಸ್ ಚಾಕ್ಲೇಟ್ನ ಟೇಸ್ಟ್ ಮಾಡಬೇಕು ಇಲ್ಲಿ ಅಂತ. ಸೊ ಅದಕ್ಕೋಸ್ಕರ ಅದು ಬಿಟ್ಬಿಟ್ಟು ನೆಕ್ಸ್ಟು ಈ ಕಡೆ ಲೆಫ್ಟ್ ಸೈಡಿಗೆ ಬಂದ್ವಿ. ಸೊ ಲೆಫ್ಟ್ ಸೈಡಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ, ಒಂದು ದೊಡ್ಡ ಮಾರುಕಟ್ಟೆ ಥರ ಇದೆ ಅಲ್ಲ ನೋಡೋದಕ್ಕೆ. ಸೊ ಹಂಗೆ ವಾಕ್ ಮಾಡ್ಕೋತಾ ಹೋದ್ವಿ. ಅಲ್ಲಿ ಕೆಳಗಡೆ ಸ್ವಲ್ಪ ಕೆಳಗೋದ್ರೆ ನಮ್ಗೆ ಅಲ್ಲಿ ಅಂಗಡಿ ಕಾಣಿಸ್ತದು, ಚಾಕ್ಲೇಟ್ ಸಿಗುತ್ತಲ್ಲ ಅದು. ನಮ್ಮ ಮುಂದೆ ನೋಡಿ, ನಮ್ಮ ಮುಂದೆ ಬರ್ತಿರೋರೆಲ್ಲ ಇಂಡಿಯನ್ಸೇ ಇದ್ದರು. ಅದಕ್ಕೆ ನಾನು ಅವಾಗಲೇ ಹೇಳಿದ್ದು ಇದೇನು ಮಿನಿ ಇಂಡಿಯಾನ ಅಂತ ಅನ್ನಿಸ್ತಿತ್ತು ನನಗೆ ಅಂತ. ಆ್ಯಕ್ಚುಲಿ ನಾವು ಇದು ವರ್ಲ್ಡ್ ಫೇಮಸ್ ಲಾಬ್ಸ್ಟರ್ ರೋಲ್ ಇದೆಯಲ್ಲ ಟ್ರೈ ಮಾಡೋಣ ಅಂದ್ಕೊಂಡ್ವಿ. ಬಟ್ ನಾವು ಅಂಡಮಾನಲ್ಲಿ ಲಾಬ್ಸ್ಟರ್ ಟ್ರೈ ಮಾಡಿದ್ವಿ. ಅಪ್ಪ, ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ಅದು ಯಾವ ಥರ ಇರುತ್ತೆ ಅಂದರೆ ಬಾಯ್ಲ್ಡ್ ಎಗ್ ಥರ ಇರುತ್ತೆ, ಅಂದರೆ ಎಗ್ನ ಕಮ್ಮಿ ಬಾಯ್ಲ್ ಮಾಡಿದಾಗ ಹೆಂಗಿರುತ್ತೆ ಅದೇ ಥರ ಇರ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಬೇಡ ಅಂದ್ಬಿಟ್ಟು ಚಾಕ್ಲೇಟೇ ಟ್ರೈ ಮಾಡೋಣ ಅಂತ ಹೋದ್ವಿ. ಕೆಲವ್ರಿಗಂತೂ ಚಾಕ್ಲೇಟು icecream ಅಂದರೆ ತುಂಬ ಇಷ್ಟ ಇರುತ್ತೆ, ಬಟ್ ನಾನು ಡೆಡ್ ಆಪೋಸಿಟು. ನನಗೆ ಚಾಕ್ಲೇಟು icecream ಇದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಮಗೇನಿದ್ರು ಖಾರ ಮುದ್ದೆ ಅದೇ ಇಷ್ಟ ಆಗೋದು. ಸೊ ನಿಮ್ಗೆ ಯಾವ್ದು ಇಷ್ಟ, ಖಾರನಾ ಅಥವಾ ಸ್ವೀಟಾ? ಕಮೆಂಟ್ ಮಾಡಿ.
ಯಪ್ಪ, ಇಲ್ಲಿ ಚಾಕ್ಲೇಟ್ಗಳ ಪ್ರೈಸ್ ನೋಡಿ, $20 ಅಂತೆ, 1600 ರೂಪಾಯಿ ಒಂದು ಬಾರ್ಗೆ, ಗೋಲ್ಡನ್ ಟಿನ್ ಬಾರ್ಗೆ. ಯಪ್ಪ, ನನಗಂತೂ ಅದು ನೋಡೇನೆ ತಲೆ ಸುತ್ತ ಬಂದ್ಬಿಡ್ತು, ಏನು ಮಾರಾಯ ಇಷ್ಟೊಂದು ಕಾಸ್ಟ್ಲಿ ಇರುತ್ತಾ ಅಂತ. ಬಟ್ ಇಲ್ಲಿ ಸಿಗೋದೆಲ್ಲ ಹೈ ಕ್ವಾಲಿಟಿ ಚಾಕ್ಲೇಟ್ಸ್ ಅಂತೆ. ಇಲ್ಲಿಗೆ ಬಂದಮೇಲೆ ಯಾಕೋ ಚಾಕ್ಲೇಟ್ ಬೇಡ, icecream ತಿನ್ನೋಣ ಅನ್ನಿಸ್ತು. ಇಲ್ಲಿ world famous ice cream ಕೂಡ ಸಿಗುತ್ತೆ. ಸೊ ಅದಕ್ಕೆ ಹೋಗಿ ನೋಡಿದ್ವಿ, ಕ್ಯೂ ಮಾತ್ರ ಹೆವಿ ಇತ್ತು. ಅದ್ರ ಜೊತೆಗೆ ಇಲ್ಲಿ ನೋಡಿ, ನಮ್ಮ ಹಿಂದಿ ಕೂಡ ಇಲ್ಲಿದೆ ಬೋರ್ಡ್ನಲ್ಲಿ. ನಂಗೆ ನೋಡಿ ತುಂಬ ಖುಷಿ ಆಯಿತು, ಅಟ್ಲೀಸ್ಟ್ ಹಿಂದಿ ಇದೆಯಲ್ಲ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಇಲ್ಲಿ ವಾಟರ್ ಬಾಟಲು $3 ಅಂತೆ. $3 ಅಂದರೆ 269 ರೂಪಾಯಿ ಏನೋ ಆಗುತ್ತೆ ಅನಿಸುತ್ತೆ. ಸರಿಯಾಗಿ ಕ್ಯಾಲ್ಕುಲೇಟ್ ಮಾಡಿಲ್ಲ, ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಸೊ ಇಲ್ಲಿ ಲಾಂಗ್ ಕ್ಯೂ ಇತ್ತು. ಲಾಂಗ್ ಕ್ಯೂನಲ್ಲಿ ನಿಂತು ಐಸ್ ಕ್ರೀಮ್ಗಂತ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿ ನೋಡಿ, ಮೆನು ನೋಡಿ ನೀವು ಏನು ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು. ನಾವು ತೊಗೊಂಡಿದ್ದ icecream ಹೆಸರು ಬಂದು world famous hot fudge sundae ಅಂತ. ಇದು $14.95 ಇದೆ. ಬಟ್ ಚೇತನ್ ನನಗೆ ಅದು ಕ್ಯಾರಮಲ್ ಅಷ್ಟು ಇಷ್ಟ ಆಗಲ್ಲ ಅಂದ್ಬಿಟ್ಟು ಬ್ರೌನಿ ಎಕ್ಸ್ಟ್ರಾ ಹಾಕ್ಸಿದ್ದಾರೆ.
Yeah, give me that one.
so ಅದಕ್ಕೋಸ್ಕರ we have paid $4 extra ಆಯಿತು. I mean $2 extra, ಅದ್ರ ಜೊತೆಗೆ ಟ್ಯಾಕ್ಸ್ ಅದು ಇದು ಎಲ್ಲ ಸೇರಿ total 19 point something ಆಯಿತು Dollars.
Special item. Instead of hot fudge.
Why babe?
It comes with a brownie. This and this are same, but just the difference is with the brownie.
ನಾವು ಬಿಲ್ ಪೇ ಮಾಡ್ತಿದ್ದಾಗೆ ನಮಗೆ ಈ ಥರದ್ದೊಂದು ಕೊಟ್ಟರು. ಸೊ ಇದರಲ್ಲಿ ಏನಂದರೆ ಅಲ್ಲಿ ಪ್ರಾಡಕ್ಟ್ ಪ್ರಿಪೇರ್ ಆಗ್ತಿದ್ದಾಗೇ ನಮಗೆ ಬೆಲ್ನಲ್ಲಿ ಲೈಟ್ ಬರುತ್ತೆ. ನೋಡಿ ಹೇಗೆ ವರ್ಕ್ ಆಗುತ್ತೆ ಅಂತ.
Three. Are you for here or to go?
For here.
For here, if it's for here, you just sit at your table and wait. They're gonna bring it to you.
So why is this beeping?
Because they're gonna bring your order to you. It's ready.
Babe, where is table?
Do we have some more place anywhere else?
So this is the only seating that we have right now. What I can do, I can give you guys some to-go cups if you like. Is that all right?
To go? No, it's fine. To go ತಗೊಂಡು ಹೋಗ್ಬಿಡೋಣ, ಬೇರೆ ಕಡೆ ಹೋಗಿ ಕೂತ್ಕೊಳ್ಳೋಣ. Yeah, I will just have to go.
No worries. So I'm gonna, because we already made it, we're not able to bring it back into the kitchen area, but I'm gonna have to give you guys some to-go cups. So I'll be right back.
ಇದು ತುಂಬ ಫೇಮಸ್ ಇರೋದ್ರಿಂದ ತುಂಬ ಜನ ಇದ್ದರು. ಅಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ಇರಲಿಲ್ಲ ಸರಿಯಾಗಿ, ಸೊ ಜಾಗನೇ ಇರಲಿಲ್ಲ. ಸೊ ಅದಕ್ಕೆ ಅವ್ರು ನಮ್ಗೆ ಏನು ಸಜೆಸ್ಟ್ ಮಾಡಿದ್ರು ಅಂದರೆ, ನಾವು ನಿಮಗೆ ಇದು ಬಾಕ್ಸ್ ತಂದು ಕೊಡ್ತೀವಿ, ಅದಕ್ಕೆ ಹಾಕ್ಕೊಂಡು ಹೊರಗಡೆ ಹೋಗಿ ತಿನ್ಬೋದು ಅಂತ ಅಂದರು. So first we thought okay ಹಂಗೆ ಮಾಡೋಣ ಅಂತ. ಬಟ್ ಆಮೇಲೆ ನಾನು ಬೇಡ, ಇಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ವೆಯ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ನಮಗೆ ಸೀಟ್ ಸಿಕ್ತು. ಅಲ್ಲೇ ಸೀಟ್ನಲ್ಲಿ ಕುತ್ಕೊಂಡು ತಿಂದ್ವಿ. ಎಕ್ಸ್ಪೀರಿಯೆನ್ಸ್ ಹೇಗಿತ್ತಂತ ಅಂದರೆ ಅಷ್ಟಕ್ಕಷ್ಟೇ. I mean ನಾನು ಚಾಕ್ಲೇಟ್ ಪ್ರಿಯೆ ಅಲ್ಲ, ನಾನು ಐಸ್ ಕ್ರೀಮು ಚಾಕ್ಲೇಟ್ ಎಲ್ಲ ಜಾಸ್ತಿ ತಿನ್ನಲ್ಲ.
ಬಟ್ ನನಗೆ ಒಂದು ನಾರ್ಮಲ್ ಚಾಕ್ಲೇಟ್ ಅಥವಾ icecream ಹೇಗೆ ಫೀಲ್ ಆಗುತ್ತೋ ಅದೇ ಥರ ಫೀಲ್ ಆಯಿತು. ಬಟ್ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಇಷ್ಟು ಎಕ್ಸ್ಪೆನ್ಸಿವ್ icecream ನಾನು ಟ್ರೈ ಮಾಡಿದ್ದು. ಸೊ ನಾವು ಅಲ್ಲೇ ಕೂತ್ಕೊಂಡು ಸ್ವಲ್ಪ icecream ತಿಂದ್ಬಿಟ್ಟು ಮಿಕ್ಕಿದ್ದು ಬಾಕ್ಸ್ಗೆ ಹಾಕೊಂಬಂದ್ವಿ. Because ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಚೇತನು ಸ್ವೀಟ್ ತಿನ್ನಲ್ಲ, ನಮಗಿಬ್ರಿಗೂ ಸ್ವೀಟ್ಸ್ ಅಂದರೆ ಅಷ್ಟು ಆಗೋದಿಲ್ಲ. ಸೊ ತೊಗೊಂಡು ಹಾಗೇ ಸುತ್ತಾಡಿಕೊಂಡು ಇನ್ನೊಂದು ಸಲ ಹೇಗಿದೆ ಫುಲ್ ಸುತ್ತ ಸರೌಂಡಿಂಗ್ಸ್ ಹೇಗಿದೆ ಅಂತ ಒಂದು ಬೀಟ್ ಹಾಕೊಂಬರೋಣ ಅಂತ ಬಂದ್ವಿ. ಸೊ ತುಂಬ ಕೂಲಾಗಿತ್ತು, ಚೆನ್ನಾಗಿತ್ತು. ಬಟ್ ಜನಗಳ ಸದ್ದೆ ಜಾಸ್ತಿ, ನನಗೊಂಥರ ಜನಗಳು ಜಾಸ್ತಿ ಇದ್ದರೆ ನನಗಾಗೋದಿಲ್ಲ. ಸೊ ಇರಿಟೇಟ್ ಆಗ್ತಿತ್ತು ನನಗೆ. ಸೊ ಅದಕ್ಕೋಸ್ಕರ ಬಾಯ್ ಬಾಯ್ ಹೇಳಿಬಿಟ್ಟು ವಾಪಸ್ ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. ಸೊ ಮನೆಗೆ ಹೋಗಬೇಕಾದ್ರೆ ನನಗೆ ಡ್ರೈವರ್ಲೆಸ್ ಕಾರ್ಗಳು ಕಾಣಿಸಿದ್ವು, 2-3 ಕಾರ್ಗಳು ಕಾಣಿಸಿದ್ವು. ನಿಮಗೆ ತೋರಿಸ್ತೀನಿ, ನೋಡ್ತಾ ಹೋಗಿ. ಈಗ ಪಾಸ್ ಆಗ್ತಿದೆಯಲ್ಲ, ಇದೆ ನೋಡಿ driverlesscar. ಯೂಶ್ವಲಿ ಹೆಂಗಿರುತ್ತೆ ನಮ್ಮ ಇಂಡಿಯಾದಲ್ಲಿ, ಲೆಫ್ಟ್ ಸೈಡ್ನಲ್ಲಿ ಡ್ರೈವರ್ ಇರೋದಿಲ್ಲ, ಪ್ಯಾಸೆಂಜರ್ ಇರ್ತಾರೆ, ರೈಟ್ ಸೈಡಲ್ಲಿ ಡ್ರೈವರ್ ಇರ್ತಾರಲ್ವ, ಇಲ್ಲಿ ಉಲ್ಟಾ ಇರುತ್ತೆ. ನನಗೆ ಇಲ್ಲಿ ಇನ್ನೊಂದು ಇಷ್ಟ ಆಗಿದ್ದ ಕಾನ್ಸೆಪ್ಟ್ ಏನಂದರೆ, ಇಲ್ಲಿ ಮಕ್ಳುಗಳಿಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಪೇರೆಂಟ್ಸ್ ತುಂಬ ಹೆಲ್ಪ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಜನ ಸ್ಕೇಟಿಂಗ್ ಎಲ್ಲ ಕಲಿತಾ ಇದ್ದಾರೆ ಮಕ್ಕಳು. ಸೊ ನನಗೂ ಅದು ಖುಷಿ ಆಗುತ್ತೆ ನೋಡೋದಕ್ಕೆ, because ನಮಗೆ ಏನಿಷ್ಟ ಅದನ್ನು ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟರೆ ನಾವು ಕೂಡ ಮಾಡ್ಬೋದು. ಬಟ್ ನಮ್ಮ ಕಡೆ ಅಷ್ಟೊಂದು ಸಪೋರ್ಟಿವ್ ಆಗಿ ಜನ ಇರೋದಿಲ್ಲ. ನಮ್ಮ ಮುಂದೆ ಒಂದು car ನಿಂತಿದೆ ಅಲ್ವಾ, ಮೇಲೊಂಥರ ಕ್ಯಾಪ್ ಥರ ಇದೆಯಲ್ವಾ, ಸೊ ಅದು driverlesscar. ಸೊ ಇವಾಗ ಇನ್ನೊಂದು ಲೆಫ್ಟ್ ಟರ್ನ್ ತೊಗೊಳುತ್ತೆ ನೋಡಿ, ಇದು ಕೂಡ driverless car. ಸೊ ಮೇಲ್ಗಡೆ ಕ್ಯಾಪ್ ಇದ್ದರೆ ಅದು driverlesscar ಅಂತ ಅರ್ಥ. ನೋಡಿ, ಯಾರೂ ಇಲ್ಲ ಆ ಕಾರ್ನಲ್ಲಿ, ನೋಡ್ತಾ ಇರ್ಬೋದು ನೀವು. ಸೊ ನನಗೂ ಆಸೆ ಇದೆ ಒಂದು ಸಲ ಡ್ರೈವರ್ಲೆಸ್ ಕಾರ್ನಲ್ಲಿ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟು ಹೇಗಿತ್ತು ಅಂತ ನಮ್ಮ ವ್ಯೂವರ್ಸ್ಗೂ ತೋರಿಸ್ಬೇಕಂತ. ಸೊ ಒಂದು ಸಲ sanfrancisco ಹೋದಾಗ ಖಂಡಿತ ಟ್ರೈ ಮಾಡ್ತೀನಿ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಸೊ ಇದೇ ರೀತಿ ಪ್ರೋತ್ಸಾಹ ಕೊಡ್ತಾ ಇರಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ನನ್ನ ಜೋಡಿ ಕೂಡಿ ನೀವು ಕೂಡ ಕ್ಯಾಲಿಫೋರ್ನಿಯಾನ ಎಕ್ಸ್ಪ್ಲೋರ್ ಮಾಡಬೇಕಂತ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರಬೇಕಂದ್ರೆ ಬೆಲ್ ಬಟನ್ ಇದೆಯಲ್ಲ, ಅಲ್ಲಿ ಹೋಗಿ ಪ್ರೆಸ್ ಮಾಡಿ. ನಾನು ವಿಡಿಯೋ ಅಪ್ಡೇಟ್ ಮಾಡ್ತಿದ್ದಾಗೆ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ನನ್ನ ಮತ್ತಷ್ಟು ವಿಡಿಯೋಗೋಸ್ಕರ ನನ್ನನ್ನು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.